ಈ ಒಂದು ಲಂಕೆಯಲ್ಲಿ ಎಲ್ಲ ಕಡೆಯಲ್ಲಿ ಸೀತೆಯ ಅನ್ವೇಷಣೆಯನ್ನು ಮಾಡಿದರೂ ಕೂಡ ಹನುಮಂತ ದೇವರಿಗೆ ಸೀತೆಯ ಸುಳಿವು ಸಿಗಲಿಲ್ಲ. ಅಂತಃಪುರದಲ್ಲಿ ಮಲಗಿದ್ದಂತಹ ಮಂಡೋದರಿಯನ್ನೇ ಸೀತೆ ಅಂತ ಕ್ಷಣಕಾಲ ಭಾವಿಸಿದರು ಹನುಮಂತ ದೇವರು. ಮತ್ತೆ ಗೊತ್ತಾಯಿತು ಹನುಮಂತ ದೇವರಿಗೆ, ಸೀತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೀತೆ ಆದರೆ ಈ ರೀತಿಯಾಗಿ ಅಂತಃಪುರದಲ್ಲಿ ಸುಖದ ಸುಪ್ಪತ್ತಿಯಲ್ಲಿ ಮಲಗಲಿಕ್ಕೆ ಸಾಧ್ಯ ಇಲ್ಲ. ಸೀತೆ ಎಂತವಳು, ಒಂದು ಕ್ಷಣವೂ ಕೂಡ ಪತಿಯನ್ನು ಬಿಟ್ಟು ಇದ್ದವಳಲ್ಲ. ಅದು ಅನ್ನ ಪಾನ ಸುಖ ದುಃಖ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಆ ಒಂದು ರಾಮನ ಜೊತೆಯಲ್ಲೇ ಸದಾಕಾಲ ಇದ್ದವಳು ಸೀತಾಮಾತೆ. ಅಂತಹ ಸೀತಾಮಾತೆ ಇವತ್ತು ಯಾವುದೋ ಒಂದು ರಾವಣನ ಅಂತಃಪುರದಲ್ಲಿ ಈ ಹಾಸಿಗೆಯಲ್ಲಿ ಸುಖವಾಗಿ ಮಲಗಿದ್ದಾಳೆ ಅಂತಂದ್ರೆ ನಾನು ಹಾಗೆ ಅಂದುಕೊಂಡ್ರೆ ಇದು ಬಹಳ ತಪ್ಪಾಗ್ತದೆ. ಇದು ಖಂಡಿತವಾಗಿಯೂ ಸೀತೆಯಲ್ಲ. ಎಂತಹ ಪರಿಸ್ಥಿತಿ ಬಂದರೂ ಕೂಡ ಶ್ರೀರಾಮಚಂದ್ರನನ್ನು ಬಿಟ್ಟು ತಾನು ತೂಕಡಿಸುವುದು ಇಲ್ಲ. ಅಂತಹ ಶುದ್ಧ ವ್ಯಕ್ತಿತ್ವ, ಶುದ್ಧವಾದ ಪತಿವ್ರತ ಧರ್ಮವನ್ನು ಪಾಲಿಸ್ತಾ ಇರುವವಳು. ಅಂತಹ ಸೀತೆಯಲ್ಲಿ, ಇಂತಹ ಮಂಡೋದರಿಯಲ್ಲಿ, ಮಂಡೋದರಿಯನ್ನು ನೋಡಿ ನಾನು ಸೀತೆ ಅಂತ ಭ್ರಮಿಸಿದ್ದು ಅದು ತಪ್ಪಾಗ್ತದೆ. ಅಷ್ಟು ಮಾತ್ರವಲ್ಲ, ಅಂತಹ ಸೀತೆಯನ್ನು ಬಲಾತ್ಕರಿಸುವಂತಹ ಎದೆಗಾರಿಕೆ ಈ ಒಂದು ರಾವಣನಿಗೂ ಇಲ್ಲ. ಹಾಗಾಗಿ ರಾವಣನ ಅಂತಃಪುರದಲ್ಲಿ ಬಂದು ಸೀತೆ ಬಂದು ಮಲಗುವಂತಹ ಪ್ರಸಂಗವೇ ಬರಲಿಕ್ಕಿಲ್ಲ. ಯಾಕೆ ಹೇಳಿದ್ರೆ, ಇದು ಸೀತೆಯೋ ಕೇಳಿದ್ರೆ ಸೀತೆಯಲ್ಲ, ಸೀತಾಕೃತಿ ಅಂತ ಹೇಳ್ತಾರೆ. ಸೀತೆಯ ಪ್ರತಿಕೃತಿ. ಸೀತೆಯನ್ನು ಸ್ಪರ್ಶ ಮಾಡುವಂತಹ ಆ ಯೋಗ್ಯತೆ ಯಾರಿಗೂ ಇಲ್ಲ. ಸೀತೆಯ ಪ್ರತಿಕೃತಿಯನ್ನ ರಾವಣ ಎತ್ಕೊಂಡು ಬಂದಿದ್ದಾನೆ. ಸೀತೆಯ ಪ್ರತಿಕೃತಿಗೆ ಇಷ್ಟು ಶಕ್ತಿ ಇರಬೇಕಾದ್ರೆ, ಸರಸಭಾರತ ವಿಲಾಸದಲ್ಲಿ ವಾದಿರಾಜರು ಒಂದು ಮಾತನ್ನು ಹೇಳ್ತಾರೆ. ಸೀತಾ ಪ್ರತಿಕೃತಿಶ್ಚಾಪಿ ಯದಾ ರಕ್ಷೋ ಭಯಂಕರಿ ತದಾ ಸಾಕ್ಷಾನ್ ಮಹಾಲಕ್ಷ್ಮಿ ಖಿನ್ನ ರಕ್ಷೋ ಭಯಂಕರಿ. ಸೀತೆಯ ಪ್ರತಿಕೃತಿಯೇ ಇಷ್ಟು ಎಲ್ಲ ರಾಕ್ಷಸರಿಗೆ ಭಯಂಕರವಾಗಿ ಇದೆ ಅಂತಾದರೆ, ಸಾಕ್ಷಾತ್ ಮಹಾಲಕ್ಷ್ಮಿಯೇ ಒಂದು ವೇಳೆ ಲಂಕೆಗೆ ಬಂದರೆ ಇನ್ನೆಷ್ಟು ಭಯಂಕರವಾಗಿರ್ಲಿಕ್ಕಿಲ್ಲ ಈ ಎಲ್ಲ ರಾಕ್ಷಸರಿಗೆ. ಹಾಗಾಗಿ ಸೀತಾದೇವಿ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೀತೆಯನ್ನು ಸ್ಪರ್ಶ ಮಾಡುವಂತಹ ಆ ಅರ್ಹತೆ, ಶಕ್ತಿ ಅದು ರಾವಣನಿಗಿಲ್ಲ. ಈ ಎಲ್ಲ ದೃಷ್ಟಿಯಿಂದ ಸೀತೆಯ ಕುರಿತಾಗಿ ಸಮಾಜಕ್ಕೊಂದು ಒಳ್ಳೆಯ ಸದ್ಭಾವನೆಯನ್ನು ಹುಟ್ಟಿಸಬೇಕು ಅನ್ನುವ ದೃಷ್ಟಿಯಿಂದಲೇ ಹನುಮಂತ ದೇವರು ಇಷ್ಟು ಹೊತ್ತು ಈ ರೀತಿಯಾಗಿ ನಟಿಸಿದ. ಆ ಅಂತಃಪುರದಲ್ಲಿದ್ದಂತಹ ಮಂಡೋದರಿಯನ್ನು ಕಂಡು ಸೀತೆಯಂತ ಭಾವಿಸಿದ. ಯಾಕೆ? ಸೀತೆಯ ಮಹತ್ವವನ್ನು ಜಗತ್ತಿಗೆ ಸಾರಬೇಕು. ಸೀತೆ ಎಂತವಳು, ಸೀತೆಯ ಚಾರಿತ್ರ್ಯ ಎಂಥದ್ದು ಅನ್ನೋದನ್ನು ಜಗತ್ತಿಗೆ ತೋರಿಸಬೇಕು ಹೇಳುವ ಒಂದೇ ಒಂದು ದೃಷ್ಟಿಯಿಂದ ಈ ಇಷ್ಟು ಹೊತ್ತು ಕಾಲ, ಕ್ಷಣಕಾಲ ಈ ರೀತಿಯಾಗಿ ಭಾವಿಸಿದ. ಸೀತಾದೇವಿಯನ್ನ ಸಮಗ್ರವಾದ ಲಂಕಾಪಟ್ಟಣದಲ್ಲಿ ಎಲ್ಲ ಕಡೆಯಲ್ಲಿ ಹುಡುಕಾಡಿದರೂ ಕೂಡ, ಎಲ್ಲೆಲ್ಲಿ ಹುಡುಕಿದರೂ ಸೀತೆಯ ಸುಳಿವು ಸಿಗಲಿಲ್ಲ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಹನುಮಂತ ದೇವರು, ಸೀತೆ ಇನ್ನೆಲ್ಲಿರ್ಬೋದು ಅಂತ. ಎಲ್ಲ ಕಪೆಗಳು ಕೂಡ ಸೀತಾನ್ವೇಷಣೆಗಾಗಿ ತಮ್ಮ ಪ್ರಾಣವನ್ನೇ ಪಣವನ್ನಾಗಿ ಇಟ್ಟುಕೊಂಡು ಕೆಲಸವನ್ನು ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಮೇಲೆ ಒಂದು ವಿಶ್ವಾಸ ಉಂಟು, ಹನುಮಂತ ದೇವರು ನಿಶ್ಚಯವಾಗಿಯೂ ಕೂಡ ಸೀತಾನ್ವೇಷಣೆಯನ್ನು ಮಾಡಿಕೊಂಡು ಬಂದೇ ಬರ್ತಾನೆ ಅಂತ ಹೇಳಿ. ಹೀಗೆಲ್ಲ ಇರಬೇಕಾದ್ರೆ ನಾನು ಸೀತಾನ್ವೇಷಣೆಯನ್ನು ಮಾಡದೇನೆ ಹಾಗೆ ನಾನು ಕಿಷ್ಕಿಂದೆಗೆ ಮರಳಿ ಹೋದರೆ ಇದನ್ನು ಯಾರೂ ಸಹಿಸಲಿಕ್ಕಿಲ್ಲ. ಅಷ್ಟು ಮಾತ್ರವಲ್ಲದೇ ರಾಮ ಕಾರ್ಯವನ್ನು ಮಾಡದೆ ನಾನು ಹೇಗೆ ವಾಪಸ್ ತೆರಳಿ ಅಂತ ಹೇಳಿ ಹೀಗೆ ಅನೇಕ ಬಾರಿ ಯೋಚನೆಯನ್ನು ಮಾಡ್ತಾ ಇದ್ದ. ಮತ್ತೊಂದು ಬಾರಿ ಹೀಗೆ ಯೋಚನೆ ಮಾಡಿದ, ಈ ಲಂಕೆಯಲ್ಲಿ ಸೀತೆ ಸಿಗದಿದ್ದರೆ ಏನಂತೆ, ಸೀತೆಗೆ ಅನ್ಯಾಯ ಮಾಡಿದಂತಹ ರಾವಣ ಇಲ್ಲೇ ಇದ್ದಾನಲ್ವಾ, ಈ ರಾವಣನನ್ನ ಕುಂಭಕರ್ಣನನ್ನ ಎಲ್ಲರನ್ನು ಕೂಡ ಸಂಹಾರ ಮಾಡಿ ನಾನು ಲಂಕೆಗೆ ಹೋಗ್ತೇನೆ. ಅಥವಾ ಈ ಒಂದು ರಾವಣನನ್ನ ಕುಂಭಕರ್ಣನನ್ನ ಅವನೆಲ್ಲ ಪರಿವಾರವನ್ನ ಎಲ್ಲರನ್ನು ಕೂಡ ಸದೆ ಬಡಿದು ಅವರನ್ನು ಹೆಡೆಮುರಿ ಕಟ್ಟಿ ರಾಮನ ಪಾದಕ್ಕೆ ಎರೀತೇನೆ, ಈ ಕೆಲಸವನ್ನಾದರೂ ಮಾಡ್ತೇನೆ ಅಂತೇಳಿ ಯೋಚನೆಯನ್ನು ಮಾಡ್ತಾ ಇದ್ದ. ಇಷ್ಟು ಯೋಚನೆ ಮಾಡುವಾಗ ಒಂದು ಪಕ್ಕ ನೆನಪಾಯ್ತು ಅವನಿಗೆ, ಯಾವುದೋ ಒಂದು ಸ್ಥಳವನ್ನು ನಾನು ಬಿಟ್ಟಿದ್ದೇನೆ ಈಗ, ಅದು ಯಾವುದು ಅಲ್ಲಿ ಬೇರೆ ಯಾವುದು ಅಲ್ಲ, ಅಶೋಕವನವನ್ನು ಬಿಟ್ಟಿದ್ದೇನೆ. ಲಂಕೆಯ ಎಲ್ಲ ಉದ್ಯಾನವನವನ್ನು ತಿರುಗಾಡಿದರೂ ಕೂಡ ಈ ಅಶೋಕವನವನ್ನು ಮಾತ್ರ ನಾನು ಇನ್ನೂ ಹೋಗಿ ನೋಡಲಿಲ್ಲ. ಹಾಗಾಗಿ ಅಶೋಕವನಕ್ಕೆ ಹೋಗ್ತೇನೆ ಅಂತೇಳಿ ಅವನು ನೇರವಾಗಿ ಅಶೋಕವನಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಒಂದು ಆ ಅಶೋಕವನ ಹೇಗಿತ್ತು ಅಂತ ಹೇಳ್ತಾರೆ, ಅದು ಒಳ್ಳೆಯ ಸುಗಂಧಭರಿತವಾದಂತಹ ವನ, ಎರಡನೆಯ ಗಂಧಮಾದನ ಪರ್ವತದಂತೆ ಇತ್ತು ಆ ಒಂದು ವನ ಅಂತ ಹೇಳ್ತಾರೆ. ಗಂಧಮಾದನ ಪರ್ವತಕ್ಕೆ ಹೋದಾಗ ಹೇಗೆ ಆ ಸುಗಂಧ ಬರ್ತದೋ ಅದೇ ರೀತಿಯ ಸುಗಂಧ ಈ ಒಂದು ಅಶೋಕವನದಲ್ಲಿ ಇತ್ತಂತೆ. ಅಂತಹ ಆ ಒಂದು ಪರಿಸರದಲ್ಲಿ ಒಂದು ವೇದಿಕೆಯಲ್ಲಿ ಸೀತಾದೇವಿ ಕುಳಿತುಕೊಂಡಿದ್ದಾಳೆ. ಉಪವಾಸದಿಂದ ಅವಳ ಶರೀರ ಎಲ್ಲ ಕೃಶವಾಗಿ ಹೋಗಿದೆ, ವಸ್ತ್ರಗಳೆಲ್ಲ ಮಾಲಿನ್ಯವಾಗಿದೆ, ಮುಖವೆಲ್ಲ ಬಾಡಿದೆ. ರಾಮನಾಮ ಸ್ಮರಣೆಯನ್ನು ಮಾಡ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ ಸೀತಾದೇವಿ. ಸೀತಾದೇವಿಯ ಈ ಸ್ಥಿತಿಯನ್ನು ಕಂಡಂತಹ ಈ ಒಂದು ಹನುಮಂತ ದೇವರಿಗೆ ರಾಮ ಪಟ್ಟಂತಹ ದುಃಖ ಅದು ಅರ್ಥಪೂರ್ಣ ಅಂತ ಅನಿಸಿತು. ರಾಮ ಯಾಕೆ ಸಾಮಾನ್ಯರಂತೆ ಈ ರೀತಿಯಾಗಿ ವರ್ತಿಸಿದ, ಯಾಕೆ ಈ ರೀತಿಯಾಗಿ ಅಳ್ತಾ ಇದ್ದಾನೆ, ಯಾಕೆ ಈ ರೀತಿ ದುಃಖವನ್ನು ಪಡ್ತಾ ಇದ್ದಾನೆ ಹೆಂಡತಿಗಾಗಿ ಅಂತ ಒಂದು ಕ್ಷಣಕಾಲ ಹನುಮಂತ ದೇವರು ಯೋಚಿಸಿದರು. ಆದರೆ ಸೀತಾದೇವಿ ಇಲ್ಲಿರುವುದನ್ನು ಕಂಡು, ಅವಳ ಭಾವವನ್ನು ಕಂಡು ಹನುಮಂತ ದೇವರಿಗೆ ಅರ್ಥ ಆಯಿತು. ಸ್ತ್ರೀ ಪ್ರಣಯಷ್ಟೇತಿ ಕಾರುಣ್ಯಾತ್ ಆಶತೇತ್ಯಾ ನೃಶಂಸ್ಯತಃ ಪತ್ನಿ ನಷ್ಟೇತಿ ಶೋಕೇನ ಪ್ರಿಯೇತಿ ಮದನೇನ ಚ. ರಾಮನಿಗೆ ಯಾಕೆ ಇಷ್ಟು ದುಃಖ ಆಯಿತು ಅಂತ ಹೇಳಿದರೆ, ಯಾವುದೇ ಅಪರಾಧವನ್ನು ಮಾಡದೇ ಇರುವಂತಹ ಈ ಸೀತಾದೇವಿಗೆ, ಈ ಒಂದು ಹೆಣ್ಣುಮಗಳಿಗೆ ಇಂತಹ ದುಃಖ ಎದುರಾಯ್ತಲ್ವ ಅನ್ನುವ ಒಂದು ಕಾರುಣ್ಯದ ಭಾವ ರಾಮನಲ್ಲಿ ಇತ್ತು. ಅದೇ ರೀತಿಯಾಗಿ ನನ್ನನ್ನು ಆಶ್ರಯಿಸಿಕೊಂಡಂತಹ ಒಂದು ಹೆಣ್ಣುಮಗಳಿಗೆ ಇಂತಹ ದುಸ್ಥಿತಿ ಬಂತಲ್ವಾ ಹೇಳುವಂತಹ ಆ ಅನೃಶಂಸ್ಯ ಆ ಭಾವ ಅವಳಲ್ಲಿತ್ತು. ಇನ್ನು ನನ್ನ ಪತ್ನಿ ನನ್ನಿಂದ ದೂರ ಆದಳಲ್ವಾ ಅಂತ ಹೇಳುವ ಒಂದು ದುಃಖ ರಾಮಚಂದ್ರನಲ್ಲಿತ್ತು. ನನ್ನ ಪ್ರಿಯತಮೆ ಹೇಳುವಂತಹ ಪ್ರೀತಿ ಅದು ರಾಮಚಂದ್ರನಲ್ಲಿತ್ತು. ಇಂತಹ ಎಲ್ಲ ಭಾವಗಳಿಂದ ರಾಮಚಂದ್ರ ದೇವರು ದುಃಖವನ್ನು ಪಟ್ಟದ್ದು ಅದು ಅರ್ಥಪೂರ್ಣ ಅಂತ ಹನುಮಂತ ದೇವರಿಗೆ ಸೀತಾದೇವಿಯನ್ನ ಅಶೋಕವನದಲ್ಲಿ ಕಂಡಾಗ ಅನಿಸಿತು ಅಂತ ವಾಲ್ಮೀಕಿಗಳು ಇದನ್ನೆಲ್ಲ ಬಹಳ ಚೆನ್ನಾಗಿ ಚಿತ್ರಿಸ್ತಾರೆ, ಆ ಭಾವವನ್ನು ಚಿತ್ರಿಸ್ತಾರೆ ವಾಲ್ಮೀಕಿಗಳು.